ಆನೇಕಲ್ನಲ್ಲಿ ಎಪ್ಪತ್ತು ವರ್ಷ ಹಳೆಯ ರೈತರ ಜಮೀನು ವಿವಾದ, ತಹಶೀಲ್ದಾರ್ ಎಡವಟ್ಟಿನಿಂದ ಉದ್ಯಮ ರೈತರಿಗೆ ಗಲಾಟೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ತಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಅಧಿಕಾರಿಗಳ ಎಡವಟ್ಟಿನಿಂದ ರೈತರಿಗೂ ಉದ್ಯಮಿಗಳೊಂದಿಗೂ ಗೊಂದಲ ಉಂಟಾಗಿದೆ. ಸುಮಾರು ಎಪ್ಪತ್ತು ವರ್ಷಗಳಿಂದ ರೈತರು ಸ್ವಾಧೀನದಲ್ಲಿಟ್ಟುಕೊಂಡಿದ್ದ ಜಮೀನು ಇದೀಗ ಕ್ರಷರ್ ಘಟಕಕ್ಕೆ ಮರು ಮಂಜೂರಾತಿಯಾಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ತಮ್ಮನಾಯಕನಹಳ್ಳಿ ಸರ್ವೆ ನಂಬರ್ ಇಪ್ಪತ್ಮೂರರಲ್ಲಿ ಆರುನೂರ ಇಪ್ಪತ್ತೆರಡು ಸರ್ಕಾರಿ ಗೋಮಾಳ ಜಾಗವಿದ್ದು, ಅದರಲ್ಲಿ ಸುಮಾರು ಇನ್ನೂರ ತೊಂಬತ್ತಾರು ಜನರಿಗೆ ಸರ್ಕಾರದಿಂದ ಹಂಚಿಕೆ ಮಾಡಲಾಗಿತ್ತು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಚೌಡಪ್ಪ ಹಾಗೂ ಪತ್ನಿ ಪಟೇಲಮ್ಮರಿಗೆ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಜಾಗವನ್ನ ಸರ್ಕಾರದಿಂದ ಮಂಜೂರಾತಿ ಮಾಡಲಾಗಿತ್ತು. ಈ ಜಾಗದಲ್ಲಿ ಎಪ್ಪತ್ತು ವರ್ಷಗಳಿಂದ ಬೆಳೆ ಬೆಳೆದು ಜೀವನ ಸಾಗಿಸ್ತಾ ಇದ್ರು. ಆದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ Manjunath Stone and Mining Company ಎಂಬ ಸಂಸ್ಥೆಗೆ ಬೆಂಗಳೂರು ಮೂಲದ ರಾಮಕೃಷ್ಣ ಎಂಬವರಿಗೆ ಇದೇ ಸರ್ವೆ ನಂಬರ್ನ ಒಂದು ಎಕರೆ ಇಪ್ಪತ್ತೈದು ಗುಂಟೆ ಜಾಗದಲ್ಲಿ ಕ್ರಷರ್ ಘಟಕ ಸ್ಥಾಪನೆಗೆ ಗಣಿಗಾರಿಕೆ ಇಲಾಖೆ ಅನುಮತಿ ನೀಡಿದೆಯಂತೆ. ಆದ್ರೆ ಇದೇ ಜಾಗವು ಈಗಾಗಲೇ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ರೈತರಿಗೆ ಮಂಜೂರಾತಿಯಾಗಿದ್ದ ಸರ್ಕಾರಿ ಗ್ರಾಂಟ್ ಲ್ಯಾಂಡ್ ಆಗಿದ್ದು, ಅಧಿಕಾರಿಗಳ ತಪ್ಪಿನಿಂದ ಒಂದೇ ಜಾಗವನ್ನು ಎರಡನೇ ಬಾರಿ ಮಂಜೂರಾತಿ ಮಾಡಲಾಗಿದೆ ಎಂಬುದು ಆಕ್ಷೇಪ. ರೈತರಾದ ಪಟೇಲಮ್ಮ ಹಾಗೂ ಪುತ್ರ ಶ್ರೀನಿವಾಸ್ ಅವರು ಎಪ್ಪತ್ತು ವರ್ಷಗಳಿಂದ ಈ ಜಾಗದಲ್ಲಿ ಉಳುಮೆ ಮಾಡಿಕೊಂಡು ಬದುಕ್ತಾ ಇದ್ದೇವೆ. ಅಧಿಕಾರಿಗಳು ಹಣದಾಸೆಗೆ ಸರ್ಕಾರಿ ಗೋಮಾಳ ಅಂತ ತೋರಿಸಿ ನಮ್ಮ ಜಾಗವನ್ನು ಉದ್ಯಮಿಗಳಿಗೆ ಕೊಟ್ಟಿದ್ದಾರೆ. ನಮ್ಮ ಸಹಿಗಳನ್ನು ಮಹಜರ್ ಸಂದರ್ಭದಲ್ಲಿ ನಕಲಿ ಮಾಡಿ ದಾಖಲೆಗಳನ್ನು ಸೃಷ್ಟಿಸಿದ್ದಾರೆ ಅಂತ ಆರೋಪಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆ, ಗಣಿಗಾರಿಕೆ ಇಲಾಖೆ ಹಾಗೂ ಜಿಲ್ಲಾಧಿಕಾರಿಗಳ ಸಂಯುಕ್ತ ಸಮೀಕ್ಷೆ ನಡೆಸಲಾಗಿದೆ. ಅಧಿಕಾರಿಗಳಿಗೆ ರೈತರು ತಮ್ಮ ಮನವಿಯನ್ನು ಸಲ್ಲಿಸಿ ಸೂಕ್ತ ತನಿಖೆ ಮಾಡಿ ನ್ಯಾಯ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನೊಂದು ಕಡೆ ಕ್ರಷರ್ ಘಟಕದ ಮಾಲೀಕ ರಾಮಕೃಷ್ಣ ಅವರು ಮಾತನಾಡಿ, ನಾವು ರೈತರ ಜಮೀನನ್ನ ಕಬಳಿಸಿಲ್ಲ, ಸರ್ಕಾರದಿಂದಲೇ ಎರಡ್ ಸಾವಿರದ ಹದಿನಾರರಲ್ಲಿ ಅನುಮತಿಯನ್ನ ಪಡೆದು ಕೆಲಸ ಮಾಡ್ತಾ ಇದ್ದೇವೆ. ಪಟೇಲಮ್ಮ ಅವರ ಜಾಗಕ್ಕೆ ಸೇರಿದ ಭಾಗವನ್ನು ಬಿಟ್ಟುಕೊಟ್ಟಿದ್ದೇವೆ. ಆದರೆ ರೈತರು ಅನಾವಶ್ಯಕವಾಗಿ ಗಲಾಟೆ ಸೃಷ್ಟಿಸ್ತಾ ಇದ್ದಾರೆ ಅಂತ ಪ್ರತ್ಯಾರೋಪ ಮಾಡಿದ್ದಾರೆ. ಒಟ್ನಲ್ಲಿ ಅಧಿಕಾರಿಗಳ ಎಡವಟ್ಟಿನಿಂದ ರೈತರ ಹಾಗೂ ಉದ್ಯಮಿಗಳ ನಡುವೆ ಗೊಂದಲ ಉಂಟಾಗಿದ್ದು, ಗ್ರಾಮದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಸ್ಥಳೀಯರು ಹಾಗೂ ರೈತ ಸಂಘಗಳು ಪ್ರಕರಣದ ಬಗ್ಗೆ ನ್ಯಾಯಸಮ್ಮತ ತನಿಖೆ ನಡೆಸಿ ದೃಢಪಡಿಸುವಂತೆ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದಾರೆ. ಹಾಗೆ ಮಾನ್ಯ ನ್ಯಾಯಾಲಯವು ಪಟೇಲಮ್ಮನ ಪರವಾಗಿ ಇವರ ಆಸ್ತಿಯನ್ನು ಗುರುತಿಸಿ ಇವರಿಗೆ ನೀಡುವವರೆಗೂ ಬೇರೊಬ್ಬರಿಗೆ ಯಾವುದೇ ಒಂದೇ ಒಂದು ಗುಂಟೆ ಜಾಗವನ್ನ ಮಂಜೂರು ಮಾಡದಂತೆ ಆದೇಶಿಸಲಾಗಿದೆ ಅಂತ ರೈತರು ಆರೋಪಿಸಿದ್ದಾರೆ. ಇದನ್ನ ಮರೆಮಾಚಿ ಅಧಿಕಾರಿಗಳು ರೈತರಿಗೆ ಅನ್ಯಾಯ ಮಾಡಿ ಪ್ರಭಾವಿಗಳ ಪರ ನಿಂತಿದ್ದಾರೆ ಅಂತ ಎಪ್ಪತ್ತೈದು ವರ್ಷದ ರೈತ ಮಹಿಳೆ ಪಟೇಲಮ್ಮ ಆರೋಪ ಮಾಡಿ ಇಂದು ಕುಟುಂಬ ಸಮೇತ ಬಂದು ತಮ್ಮ ಜಮೀನನ್ನ ರಕ್ಷಣೆ ಮಾಡಿಕೊಡುವಂತೆ ಅಧಿಕಾರಿಗಳ ಬಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಈಗ ಅವರು ಆತಂಕ ಅವ್ರಿಗೆ ಇರುತ್ತೆ.
ಈಗ ಜಾಗ ಅವ್ರಿಗೂ ಕ್ಲಾರಿಟಿ ಇಲ್ಲ. ಈಗ ಅಣ್ಣ ನೀನೇ ಕೇಳು, ಈಗ ಶ್ರೀನಿವಾಸನ
ಹೌದು,
ಸರ್, ಯಾರು ಕ್ಲಾರಿಟಿ ಇಲ್ಲ.
ಕೇಳು, ಪಟೇಲಮ್ಮನ್ನ
ನಮ್ಮ ಅಮ್ಮನ್
ಇರಿ ಇರಿ.
ತೋರ್ಸಮ್ಮ, ಬೌಂಡ್ರಿ ತೋರ್ಸು, ಅಂತ ಕೇಳ್ತಾ ಇದೀನಿ.
ಕರೀರಿ ನೀಟಾಗಿ. ಹೋಯ್ ಎಲ್ಲ ಸುಳ್ಳು ಸಾಕ್ಷಿ ಅಲ್ಲಿ ಸೈನ್ ಮಾಡಿರೋರೆಲ್ಲ ಇದ್ದಾರೆ, ಕರೀರಿ ಇಲ್ಲಿ.
ನೋಡಮ್ಮ, ನಿಮ್ಮ ಜಮೀನು ನಿಮ್ಮ ಜಮೀನು ನಾವು ಬಂದಿಲ್ಲ, ನಿಮ್ ಜಮೀನು ನಾವು
ಆಯ ಉಂಡಮ್ಮ, ಎಲ್ಲಿ ಬೌಂಡ್ರಿ?
ಅದು ತೋರ್ಸಿ ಅಂತ.
ಹೆಂಗ್ ಎಲ್ಲ ನಿಮ್ದಂದ್ರೆ ನಮ್ಗಾಗಿರೋದು ಮತ್ತೆ
ಗೋಡಿ ಆಗೋವರೆಗೂ ವೆಯ್ಟ್ ಮಾಡಿ ಅಂತ ಇರೋದು.
ಎಲ್ಲ ಏನ ನಾವು ಎಲ್ಲ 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 ಏನೋ
ನಿಮ್ಮಂಗೆ ತಾನೇ ನಾವು. ನಿಮ್ ಕೊಟ್ಟಿರೋ ಸರ್ಕಾರನೇ ನಮಗೂ ಕೊಟ್ಟಿರೋದಲ್ವಾ?
ಆಯ್ತಾಯ್ತು, ಇರ್ರಿ ಇರ್ರಿ, ಆಯ್ತು ಯಾವ್ದು
ಅದನ್ನ ಕೇಳ್ತಾ ಇರೋದು.
ಇವಾಗ ಎರಡ್ ಸಾವಿರದ ಇಪ್ಪತ್ತಲ್ಲ ನಿಮ್ಗೆ ಕೊಟ್ಟಿರೋದು, ಇದು ಎಪ್ಪತ್ತ ಐವತ್ತಲ್ಲಿ ಕೊಟ್ಟಿರೋದು.
ಅದಕ್ಕೇನಾದ್ರು ಬಂದಿದೀವಾ?
ಅಲ್ಲ, ನಮ್ ಜಮೀನ್ ಇದೆ ಸರ್.
ಅದನ್ನೇ ಕ್ಲಿಯರ್ ಆಗ್ಬೇಕಲ್ಲ.
ನೀವ್ ಹೇಳೋದಲ್ಲ ಅದು ಸರ್ಕಾರದವ್ರು ಹೇಳ್ಬೇಕು.
ಸರ್ಕಾರ ಅವ್ರನ್ನ ಅವ್ರನ್ನ ಕರೀರಿ, ಹೆಂಗ್ ಕೊಟ್ರು ಅಂತ ಕೇಳೋಣ, ಅವ್ರನ್ನ ಹೇಳ್ತೀವಿ,
ಆಯ್ತು ಆಯ್ತು, ಇರ್ರಿ.
ಆಯ್ತು, ಅವ್ರ ನಿಮ್ ಜಾಗನ ಅವ್ರು ಗುರ್ಸ್ಕೊಡ್ತಾರೆ, ನಿಮ್ ಜಾಗನ ಅವ್ರು ಗುರ್ಸ್ಕೊಡ್ತಾರೆ, ನಾನೆಲ್ಲ
ಕೇಳ್ತೀವಿ. ಹಾ.
ಹಾ ಆಯ್ತು, ಇರ್ರಿ,
ಗುರ್ಸೋದು.
ಮತ್ತೆ
ಅದ್ರ ಬಗ್ಗೆ ಸುಮ್ನೆ ಯಾಕೆ?
ಹಾ, ಮತ್ತೆ ನಾನ್ ಅದ್ನ ಹೇಳ್ತಾರ, ನೀವು ಮಾಡ್ಬೇಡ್ರಿ ಅಂತ ಹೇಳ್ತಾ ಇರೋದು.
ಅಲ್ಲವರೆಗೂ ಕಾಯಿರಿ. ಇವಾಗೇನ್
ನಮ್ ಜಾಗ ನಾವು ಏನ್ ಬೇಕಾ ಎಪ್ಪತ್ತು ವರ್ಷದಿಂದ ನಾವು ಏನ್
ಅಲ್ಲ ಸರಿ, ಈಗ ನಾನ್ ಕೇಳ್ತಾ ಇರೋದು ಅದೇ ಶ್ರೀನಿವಾಸ್, ಈಗ ಎಲ್ಲಾನು ಮಾಡ್ತಾ ಇದ್ರೆ ಒಂದ್ ಕ್ಲಾರಿಟಿ ಬೇಡ.
ಎಪ್ಪತ್ತು ವರ್ಷದಿಂದ ಓಡಾಡಿ ಗೆದ್ದಿರೋದು ನಾವ್. ಅದು
ನಾಲ್ಕು ಎಕರೆ ನೀವು ಹತ್ತು ಎಕರೆ ಮಾಡ್ಕೊಂಡ್ರೆ ಅದಂಗೆ ಇನ್ನೇನ್ ಮತ್ತೆ ತೋರಿಸ್ತಾ
ಹತ್ತು ಎಕರೆ ಎಲ್ಲಿ ಬರುತ್ತೆ ಮತ್ತೆ ಇದು ನಾವು
ಎಲ್ಲಿ ಬರುತ್ತೆ?
ಇರೋದು ಹಂಗೆ?
ಹತ್ತು ಎಕರೆ ಎಲ್ಲಿದೆ ಇಲ್ಲಿ? ಯಾವುದೇ ಸರ್ವೆ ಇನ್ನೂ ಅವನು ಕಡಿಮೆ
ಹತ್ತು ಎಕರೆ ಹತ್ತು ಎಕರೆ ಎಲ್ಲ ನೀವೇ ತಗೊಳ್ಬೇಕಂದ್ರೆ
ಅದನ್ನ ಈಗ ನಾಲ್ಕು ಎಕರೆ ತಾನೆ, ನಿಮ್ ನಾಲ್ಕು ಎಕರೆ ನಿಮ್ ನಾಲ್ಕು ಎಕರೆ ಯಾವ್ದೋ ತೊಂದ್ರೆ ಆಗಲ್ಲ,
ಬರುತ್ತೆ.
ಅದೆಲ್ಲ ಬೇಡ.
ಗುರ್ಸ್ಕೊಡ್ಲಿ ಬಿಡ್ರಿ.
ಗೋಡಿ ಆಗೋವರೆಗೂ ನಾವು ಬಿಡಲ್ಲ ಸರ್ವೆ ಮಾಡಕ್ಕೆ ಅಷ್ಟೇ.
ಅವ್ರಿಗೆ ನಾಲ್ಕು ಎಕರೆ ಸಿಕ್ಕಿದ್ಮೇಲೆ ನೀವು ಮಾಡ್ಕೊಳ್ರಿ, ಅದೇನ್ ತೊಂದ್ರೆ ಇಲ್ಲ. ಅವ್ರಿಗೆ ನಾಲ್ಕು ಎಕರೆ ಸಿಕ್ಬೇಕು.
ಈಗ ಅದು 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 ಸಿಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಅದೇ ಏನೋ
ಅಳ್ತೆ ಆಗ್ಬೇಕಲ್ಲ.
ಗೋಡಿ ಆಗ್ಬೇಕು
ಸಿಗ್ಬೇಕು ಈಗ ಅವ್ರದ್ದೊಂದು ಬೌಂಡ್ರಿ ಫಿಕ್ಸ್ ಆಗ್ಬೇಕಂದ್ರೆ ಯಾ ಏನ್ ಮಾಡ್ಬೇಕು?
ಸರ್ವೆ ಮಾಡ್ಬೇಕು.
ಮತ್ ಅದನ್ನೇ ಮಾಡಕ್ ಕರ್ದಿರೋದು.
ಆಯ್ತು, ಈಗ ಈಗ ಕಿತ್ಲಾಡೋದೇನೋ ಬೇಡ.
ಇಲ್ಲಿ ಯಾರು ಹೊತ್ಕೊಂಡು ಹೋಗೋದೇನಿಲ್ಲ.
ಈಗ ಅವ್ರಿಗೂ ಎಷ್ಟು ಚಲೋ ಆಗ್ಲಿ.
ನಾವೇನಿಲ್ಲ, ನಾವು ಅರ್ಥ ಮಾಡ್ಕೊಂಡ್ರೆ ನಿಮ್ಗೂ ಆಗ್ಲಿ ಆಗಿದೆ, ನೀವ್ ಹಿಂಗಂತ ಇದ್ದೀರಾ.
ಅದೇ
ನಾವ್ ಅದೇ ಪಾಪ ಅವ್ರಿಗೆ ಅವ್ರಿಗೆ ಯಾಕೆ ನಾವು ತೊಂದ್ರೆ ಕೊಡೋಣ?
ನಾವು ತೊಂದ್ರೆ
ಏನಾದ್ರ
ಸರ್.
ಕೊಡೋದಲ್ಲ, ಅವ್ರನ್ನಾದ್ರೂ ನಾವೇ
ಈಗ
ತೊಂದ್ರೆನೆ ಕೊಡ್ತಾ ಇದ್ದೀರಾ, ತೊಂದ್ರೆನೆ ಕೊಡ್ತಾ ಇದ್ದೀರಾ.
ಮಾತಾಡಿದೀವಿ, ನೀವೇ ಅನ್ಕೊಂಡಿದ್ದೀರ ಅಷ್ಟೇ.
ನೀವ್ ಅನ್ಕೊಂಡಿದೀರಾ.
ಉಂಟಮ್ಮ,
ಅದೇ ನೀವು ಅಟಾಕಿಗೆ
ಈಗ ನೀವೇ ಹೈಕೋರ್ಟ್ ಅಲ್ಲಿ ಹಾಕಿದೀರಾ, ಕೆಲಸ ನೀವೇ ಮಾಡ್ತಾ
ನೀವ್
ನಿಮ್ಗೇನ್ ರೈಟ್ಸ್ ಇಲ್ಲ ಆಟಾಗಕ್ಕೆ.
ಇದೀರಾ, ಆಮೇಲೆ ಬೌಂಡ್ರಿ ತೋರ್ಸಂದ್ರೆ ಇಲ್ಲ ಅಂತೀರಾ.
ನಮ್ಮ ಜಮೀನು ನಾವು ಮಾಡ್ತಾ ಇದೀವಿ
ಇದು ಏನೂ ಇಲ್ಲ, ಕೋಡಿ ಆಗಿಲ್ಲ ಅಷ್ಟೇ. ಇಲ್ಲ ಅಂದ್ರೆ ಅದನ್ನ ಏನೋ ಮಾಡಕ್ ಆಯ್ತಲ್ಲ ಯಾರು.
ಈಗ ಪೋಡಿ ಆಗಿಲ್ಲ ಅಂದ್ರೆ ಕೆಲಸ ಮಾಡಿದ್ರೆ
ನಮ್ ಜಾಗದಲ್ಲಿ ನಾವು ನೀವೇನಕ್ಕ ಬಂದಿದ್ದೀರಾ? ಅದೇ
ಅಲ್ಲ ಸರ್.
ಅದ್ರ ಮೇಲೆ ತಾನೇ ಇವಾಗ ಮಾಡಕ್ತಾರ. ಇವಾಗ ಪೋಡಿ ಆಗ್ಬೇಕಂದ್ರು ಪೋಡಿ ಯಾವ್ದ್ರ ಮೇಲೆ ಮಾಡ್ತಾರೆ?
ಎಲ್ಲ ಇದು ಒಟ್ಟು ಆ ಸ್ಕೆಚ್ ಮೇಲೆನೆ
ಮತ್ತ
ಗೋಮಾಳ ಮೇಲೆ ಗೋಮಾಳನೆ ಇಲ್ಲ ಅಂತ ಬದ್ದಾಯ್ತೆ ಇಲ್ಲಿ.
ಗೋಮಾಳ
ಇಲ್ಲಮ್ಮ, ನೂರ ಒಂಬತ್ತು ಪಾಣಿ ತೋರ್ಸ್ಬೇಕಾ?
ಸರಿ, ಇದೆಲ್ಲ ಗ್ರಾಂಟ್ ಆಗಿರಲ್ಲ ಅಂದ್ರೆ
ಏನಿದು ಫುಲ್ ಗೋಮಾಳ್ಮೆ
ಅದು
ಗ್ರಾಂಟ್
ದಾಂಟ್ಲೇನೆ ಇದೆ.
ಅದು ಹಂಚ್ ಗ್ರಾಂಟ್ ಇಡಿಲ್ಲ ಅಡ್ಲೆ ಗೋಮಾಳ
ಆಗಿರೋ కాదు కాదు ఇదంతా గ్రాంట్ అయిండే ల్యాండ్లే.
గ్రాంట్
గ్రాంట్ మాకి గ్రాంట్ చేసి వాళ్ళకి గ్రాంట్
ಮಾತ್ರ ಪಕ್ಕ ತೋಸಿಸಿಂಡಾರು.
ఫుల్ గోమాళంలోనే గ్రాంట్ అయింది.
చేసి అవును, అదే.
ಏನ್ ಯಾಕ ನೀವ್ ಟೆನ್ಷನ್ ತಗೊಂಡು?
టెన్షన్ చేసుకోదండి.
ಅಮ್ಮ, ನಾವು ಪ್ರೀತಿಯಿಂದಾನೇ ಮಾತಾಡ್ತಾ ಇದೀವಿ, ನೀವೇ ಜೋರ್ ಜೋರಾಗಿ ಮಾತಾಡೋದು.
ಕೇಳಿ ಇಲ್ಲಿ, ತಿನ್ನ ಅన్నಕ್ಕ ನನ್ಗ ನಾಲ್ಕು ಜನ ಐದು ಜನ ಮಕ್ಕಳು ಅನ್ನಕ್ಕೆ ಉಣ್ಣಾಕ ಬಂದಿದ್ದೀರಿ ನೀವು ಅಷ್ಟೇ.
ಯಾರು ನೀನ್ ಅನ್ಕೊಂಡಿದ್ಯಾ ಹಂಗ?
ನೀವು
ಆಯ್ತಿರ್ರಿ ಉಂಡಕ.
ನೀನ್ ಏನೇನೋ ಅನ್ಕೊಂಡ್ಬೇಡಮ್ಮ, ನಾನ್ ಯಾಕೆ ನಿನ್ಗೆ ಯಾಕೆ ತೊಂದ್ರೆ ಕೊಡ್ತೀನಿ?
ಅವ್ರಿಗೇನಂದ್ರೆ ಜಮೀನು ನಮ್ದು ಬೇಕು ಅಂತ ಅವ್ರಿಗೆ ಇದು ಇರ್ರಿ.
ಸೊ ಅವ್ರಿಗೆ ಯಾಕೆ ನಾವು ಈಗ ಸ್ಕೆಚ್ ಆಗ್ಲಿ ಸರ್ವೆ ಆಗ್ಲಿ ನಿಮ್ದು ಕ್ಲಾರಿಟಿ ಆಗುತ್ತೆ, ನಮ್ದು ಅಷ್ಟೇ.
ಅವ್ರಿಗೆ ನಾಲ್ಕು ಎಕರೆ ಸಿಕ್ಕಿದ್ರೆ ಸಾಕು, ಮಿಕ್ಕಿದೇನೋ ಮಾಡ್ಕೊಂಡಿರಲಿ.
ನಾವ್ ಅದಕ್ಕೆ ಯಾರು ಮಾಡ್ತಾ ಇರೋದು ನೀನೆಲ್ಲ, ನೀನೇನೇನೋ ಮಾತಾಡ್ಬೇಡ.
కోడ్ కోడ్ ಆಗ್ಬಿಡ್ಲಿ.
ಆಯ್ತು ಇರ್ರಿ ಇರ್ರಿ.
ನಾವು ಕೆಲಸ ಮಾಡ್ತಾ ಇರೋದು ತಪ್ಪ.
ನೀನ್ ಮಾಡೋದು ಈಗ ಉಳುಮೆ ಮಾಡ್ತಾ ಇದೀಯ ಅಂತ ಈ ಬಂಡೆಗಳೆಲ್ಲ ಎಂತಕ್ ಮತ್ತೆ ಕ್ಲೀನ್ ಮಾಡ್ತಾ ಇರೋದು?
ಅಣ್ಣ, ಮಾಡ್ತಾ ಇದೀವಿ ಇವಾಗ. ನಮ್ದು ಕೆಲಸ ಬೆಂಗಳೂರಲ್ಲಿ ಇರೋದು ನಾನು.
ಕ್ಲೀನ್ ಮಾಡ್ತಾ ಇರೋದು ಈಗ ನೀವು ವ್ಯವಸಾಯ ಮಾಡ್ತಾ ಇದ್ರೆ
ನಾವು ಹೆಂಗ್ ಮಾಡ್ಬಿಡೋದು?
ನಮ್ಮ ಜಮೀನು ನಮ್ ಇಷ್ಟ, ನಮ್ಮ ಜಮೀನು ನಮ್ಮ ಇಷ್ಟ.
ಯಾಕೆ ಇವಾಗ ಯಾರು ಹಂಗಮ್ಮ, ನಮ್ ಜಮೀನು ನಮ್ಗೂ ಕೊಟ್ಟವ್ರೆ, ನಿಮ್ಗೊಬ್ರಿಗೆಲ್ಲ
ಅದಕ್ಕೆ ನಮಗೂ ಜಾಗ ಕೊಟ್ಟಿರೋದಕ್ಕೆ ನಾವು
ಯಾವ್ದು ಯಾವ್ದು ಡಾಕ್ಯುಮೆಂಟ್ ಎಲ್ಲ ಸುಳ್ಳು ಡಾಕ್ಯುಮೆಂಟ್ ತಗೊಂಡ್ಬಂದು ನಮ್
ಸರ್ಕಾರ ನಮ್ಗೂ ಸರ್ಕಾರ ಕೊಟ್ಟಿರೋದು. ಹಾ, ಸುಳ್ಳು. ನೀನ್ ಮಾತ್ರ ಸತ್ಯ, ನಮ್ಗೆ ಸುಳ್ಳು.
ಅದ ಏನ್ ಸರ್ ಈ ಸಿಗ್ನೇಚರ್ ಫೋರ್ಜರಿ ಮಾಡ್ಕೊಂಡು ಸರ್ಕಾರ
ನೀವು ಮಾತ್ರ ಸತ್ಯ, ನಾವೆಲ್ಲ ಸುಳ್ಳಲ್ಲ.
ಎಲ್ಲ ಫೋರ್ಜರಿ ಮಾಡಿಸ್ಕೊಂಡ್
ಹಾಕ್ಬಿಡ್ತಾರ? ಎಲ್ಲ ಫೋರ್ಜರಿ ಮಾಡ್ಕೊಂಡು
ಯಾರು
ಬಂದಿದ್ದೀರಾ ಆ ಸೈನ್ಗಳೆಲ್ಲಾನು?
ಸಿಗ್ನೇಚರ್ ಫೋರ್ಜರಿ ತರಪ್ಪ ಇದು.
ಉಳುಮೆ ಮಾಡೋರು ಕೊಡ್ಬೇಕು.
ಹಾ,
ಇದು ಏನು
ಹಾ,
ಸಿಗ್ನೇಚರ್ ಫೋರ್ಜರಿ ಸರಿ, ಸಿಗ್ನೇಚರ್ ಫೋರ್ಜರಿ
ಬಂಡೆಗಳಲ್ಲಿ ಎಲ್ಲಿ ಉಳುಮೆ ಮಾಡ್ತಾ ಇದ್ರೆ?
ನಮ್ ಇಷ್ಟ ಸರ್, ನಮ್ ಜಮೀನು ನಮ್ ಇಷ್ಟ.
ನಿಮ್ ಉಂಡು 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 ಸಿಗ್ನೇಚರ್ ನೀವು ಫೋರ್ಜರಿ ಏನಕ್ಕೆ ಮಾಡಿದ್ರೆ?
ಬಿಡ್ರಿ ಅದ್ ಯಾಕೆ
ಇವ್ರೇನ ನಾವು ಬಂದ್ರೆ
ಸಿಗ್ನೇಚರ್ ಫೋರ್ಜರಿ ಏನಕ್ಕೆ ಮಾಡಿದ್ರೆ?
ಫೋರ್ಜರಿ ಯಾಕೆ ಮಾಡಿದ್ರಿ?
ಹಾ ನೋಡಿ, ಇಲ್ಲೇ ಇದಾರೆ, ಇಲ್ಲೇ ಇದಾರಲ್ಲ ಇವರೇ
ಏ ಅಲ್ಲಿ ಕಳ್ಸಪ್ಪ,
ಇಲ್ಲೇ ಇದಾರೆ
ರಾಮಕೃಷ್ಣಪ್ಪ.
ನೀ ಕೇಳು,
ನೋಡ್ರಿ.
ಹಾ ಹಾ
ಅಧಿಕಾರಿಗಳನ್ನ ಕೇಳು.
ಹಾ,
ಫೋರ್ಜರಿ.
ಅಧಿಕಾರಿಗಳು ಸಾಕ್ಷಿ ಅವ್ರು ಹಾಕಲ್ಲ, ಅಧಿಕಾರಿಗಳು ಹಾಕ್ತಾರೆ ಹೋಗ್ಬಿಟ್ಟು.
ಅವ್ರು ಹಾಕಲ್ಲ ಏನು.
ಹಾ, ಅಧಿಕಾರಿಗಳಾಗ್ತಾರ ನೋಡಿ ಇಲ್ಲಿ.
ಎಲ್ಲ ನೋಡ್ರಿ, ಇವ್ರೆಲ್ಲ ಬಂದಿದ್ರು.
ನೋಡಿ, ಇವರೇ ರಾಮಕೃಷ್ಣಪ್ಪ. ಇಲ್ಲಿ ಸಿಗ್ನೇಚರ್ ಅಲ್ಲ ಅದು, ಇವರೇ ರಾಮಕೃಷ್ಣಪ್ಪ.
ರಾಮಕೃಷ್ಣಪ್ಪ ಅಂದ್ರೆ ಗೊತ್ತಿಲ್ಲ ಯಾರಿಗೂ ನಿಮ್ಗೆ?
ಯಾರು? ಇವರೇ ಇದೆ ನೋಡಿ, ಇದೆ
ನೋಡ್ರಿ, ಇದೆ
ಇವ್ರೇ ಇವ್ರೇ
ಯಾರೋ
ಸಾಕ್ಷಿಗೆ
ರಾಮಕೃಷ್ಣಪ್ಪ ಅಂತ.
ಬರ್ಕೊಂಡಿದ್ದಾರೆ ಅದು.
ಸೈನ್ ಹಾಕಿದ್ದಾರೆ.
ಬರ್ಕೊಂಡಿದ್ದಾರೆ. ಇವ್ರು ಹಾಕೇ ಇಲ್ಲ ಸಿಗ್ನೇಚರ್.
ಅಧಿಕಾರಿಗಳು ಯಾರು ಹಾಕಲ್ಲ, ಯಾರೋ ಹಾಕಿದ್ದಾರೆ,
ಹಾ, ಹಂಗಾಗಿ ಅದೇ ಬೇರೆ ಇವಾಗ
ಏನು ಮಾಡಿಲ್ಲ ಸರ್, ಫೋರ್ಜರಿ ಅಂತಾರೆ ಅದನ್ನ.
ಅಲ್ಲ,
ಏನು ಮಾಡ್ತೀರಾ ನೀವೇ ಸಿಗ್ನೇಚರ್
ಇಲ್ಲ, ಇವಾಗ
ಫೋರ್ಜರಿ ಅಂತಾರ,
ಮಾಡೋದನ್ನ ಫೋರ್ಜರಿ ಅಂತಾರೆ, ಫೋರ್ಜರಿ ಅಂತಾರೆ ಅದನ್ನ.
ನಿಮ್ ನಿಮ್ ಸೈನ್ ಬೇರೆಯವ್ರು
ಏನ್ ಮಾಡವ್ರೆ ಅಂದೆ?
ಯಾರೋ ಬರ್ಕೊಂಡಿದ್ದಾರೆ ಅದನ್ನ ನೋಡ್ರಿ.
ಏನ್ ಮಾಡವ್ರೆ?
ಉಂಡು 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 ನಿಮ್ ಸೈನ್
ಸಿಗ್ನೇಚರ್ ಹಾಕವ್ರೆ, ನಿಮ್ ಸಿಗ್ನೇಚರ್ ನಾನು
ಸಾಕ್ಷಿ
ಬೇರೆಯವ್ರು ಹಾಕ್ಬೋದಾ?
ಹಾಕಿದ್ದೀನಿ, ನನ್ನ ಸಿಗ್ನೇಚರ್ ನೀವ್ ಹಾಕಿದ್ರೆ ಫೋರ್ಜರಿ ಅದು.
ಏನ್ ಏನಕ್ಕೆ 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 ಹಾಕಿದ್ರು?
ಏನಕ್ಕಾದ್ರೂ ಆಗ್ಲಿ ಹಾಕ್ಬಾರ್ದು, ಯಾರು ಹಾಕ್ಬಾರ್ದು, ಅವ್ರವ್ರ ಸಿಗ್ನೇಚರ್ ಅವರೇ ಹಾಕ್ಬೇಕು.
ನಿಮ್ಮ ಸಿಗ್ನೇಚರ್ ಬೇರೆಯವ್ರು ಹಾಕ್ಬೋದಾ? ನಿಮ್ಮ ಸಿಗ್ನೇಚರ್ ಬೇರೆಯವ್ರು ಹಾಕ್ಬೋದಾ? ಅವ್ರವ್ರ ಸಿಗ್ನೇಚರ್ ಅವ್ರವ್ರ ಹಾಕ್ಬೋದು.
ಅದು ರಾಸ್ತಾನ ಈಡೇದಂತ
ನಿಮ್ಮ ಸಿಗ್ನೇಚರ್ ಬೇರೆಯವ್ರು ಹಾಕ್ತಾರ? ಅದು ಬೇರೆಯವ್ರು ಹಾಕ್ತಾರೆ ಏನಂತಾರೆ? ಅದು ಫೋರ್ಜರಿ ಅಂತಾರೆ.
ಫೋರ್ಜರಿನೇ ಅನ್ನೋದು
ಉಂಡು ಉಂಡು
ಫೋರ್ಜರಿನೇ ಅಂತಾರೆ.
ಇದು. ಇವಾಗ ನೀವು ದೌರ್ಜನ್ಯನೇ ಮಾಡ್ತಾ ಇರೋದು.
ಉಂಡು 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 ಉಂಡು
ನಮ್ಮ ಜಮೀನು ಬಂದು ನೀವು ಒಂದ್ ನಿಮಿಷ ಉಂಡ, ನಮ್ ದೌರ್ಜನ್ಯನೇ ನೀವು ಮಾಡ್ತಾ ಇರೋದು.
ಇರ್ಲಿ
ಏ ನಿಧಾನಕ್ಕೆ ಮಾತಾಡಪ್ಪ.
ಅಲ್ಲ, ನೀವು ದೌರ್ಜನ್ಯ ಮಾಡ್ತೀರಿ ಏನ್ ಸರ್ ಇದು?
ಸೈನ್ ಮಾಡಲ್ಲ ಏನಿಲ್ಲ, ನೀ ಮಾಡ್ತೀನಿ.
ಅಲ್ಲ ಸರ್, ಮೂವತ್ತು ವರ್ಷದಿಂದ ನಮ್ಮ ಕಷ್ಟಪಟ್ಟಿದ್ದಾರೆ ಇವಾಗ.
ಆಯ ಉಂಡದ್ನ
ನೋಡಿ ಮೇಡಮ್,
లేదు గురు, ఉండా చెప్పండి.
ಸಿಗ್ನೇಚರ್ ಇಲ್ಲ, ರಾಮಕೃಷ್ಣಪ್ಪ ಇವ್ರೆ ಸಿಗ್ನೇಚರ್ ಬೇರೆಯವರು.
నా రాజుడు ఏమో
ಬೇರೆಯವ್ರ ಸೈನು. ಇವಾಗ ಇವ್ರೊಬ್ರು ಬಂದಿದ್ರು, ರಾಮಸ್ವಾಮಿ ಅನ್ನೋರು ಬಂದಿದ್ರು, ಕರ್ಸಿದ್ರಿ, ಅವ್ರು ನಾನ್ ಹಾಕಿಲ್ಲ ಅಂತ ಇದ್ದಾರೆ.
ಹಿಂಗೆಲ್ಲ ಹಿಂಗೆಲ್ಲ ಮಾಡ್ಬಾರ್ದು, ಹಿಂಗೆಲ್ಲ ಮಾಡ್ಬಾರ್ದು.
ಮತ್ತೆ ವೆಂಕಟೇಶ್ ಅನ್ನೋರು ಕರ್ಸಿದ್ರು, ನಾನ್ ಹಾಕಿಲ್ಲ ಅಂತ.
ಫೋರ್ಜರಿ ರಿಪೋರ್ಟ್ ಇದು, ಫೋರ್ಜರಿ ರಿಪೋರ್ಟ್ ಅಲ್ಲಿ
ಎಲ್ಲ ಬರ್ತೀವಿ.
ಸರ್ವೆ ಮಾಡಿದ್ಮೇಲೆ ಯಾರ್ಯಾರಿಗೆ ಎಷ್ಟು ಗ್ರಾಂಟ್ ಆಗಿದೆ, ಯಾವ್ಯಾವ ಜಾಗ ಅಂತ ಗೊತ್ತಾಗುತ್ತೆ. ಅದೇ ಮೇಲೆ ನೀವು ನಿಮ್ ಜಾಗ ಗುರ್ತಿಸ್ಕೊಳ್ಳಿ. ಯಾಕೆ ಜಗಳ ಮಾಡ್ಕೊಂತೀರ ಸುಮ್ಮನೆ?
ಇವಾಗ ಇಲ್ಲ,
ಜಗಳ ಏನಿಲ್ಲ, ಜಗಳ ಏನಿಲ್ಲ.
ಅಲ್ಲ ಅಲ್ಲ, ನಾವ್ ಹೇಳ್ತಿರೋದು.
ನಾವು ಇಲ್ಲಿ ಕೇಳಿ, ಇವಾಗ ಸರ್ವೆ ಮಾಡಾಕ ಬಿಡೋದಿಲ್ಲ ಸ್ವಾಮಿ.
ನ್ಯಾಯ
ಯಾಕೆ ಸಾಕಿದ್ದೀನಿ?
ನಮ್ದು ಪೋಡೆ ಆಗಿದೆ, ನಮ್ದು ಪೋಡೆ ಆಗಿದೆ.
ಇಪ್ಪತ್ತು ವರ್ಷ ಡಿ ಸಿ ಆಫೀಸ್ಗೆ ಹೋಗಿದ್ದೀನಿ, ಸೆಕ್ರೆಟರಿ ಸಾಹೇಬನ್ ಕೇಳು.
ಪೋಡೆ ಆದ್ಮೇಲೆ
ಇವ್ರು ಓಡಾಡಿ ಓಡಾಡಿ ಹೈಕೋರ್ಟ್ ಹಾಕ್ಬಿಟ್ಟಿದ್ದೀನಿ.
ನಮ್ದು ಪೋಡೆ ಆಗಿದೆ. ಪೋಡಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಾಕಿದ್ವಿ.
ಹೈಕೋರ್ಟ್ ಆರ್ಡರ್ ಬಂದೈತೆ, ಅವ್ರು ಬಂದು ಸರ್ವೆ ಮಾಡ್ಕೊಟ್ಟು ಬಿಡ್ಲಿ, ಆಮೇಲೆ ಬೇಕಾದ್ರೆ ನಾನು ಬಿಟ್ಟಿತ್ರ ಬಂದು ಎಪ್ಪತ್ತೈದು ವರ್ಷ ನಿಂತಿದ್ದೀನಿ, ಐದು ವರ್ಷ ಆಯ್ತು ನನ್ನ ಮಕ್ಳು ಕೆಲಸ ಆಯ್ತು ನೋಡು.
ಆಮೇಲೆ ರಿಟ್ ಅರ್ಜಿ ಹೈಕೋರ್ಟ್ಗೆ ಹಾಕಿದ್ವಿ. ಪೋಡಿ ಆಗೋವರೆಗೂ ನೀವು ಯಾವ ಕ್ರಷರ್ಗೂ ಕೈ ಕರ ತೋರಿಸ್ಬೇಕು. ಇದೆ ಇದೆ, ಬೇಕಾ ತೋರಿಸ್ತೀನಿ.
ಆಮೇಲೆ ಕೆಲಸ ಬಿಟ್ಟಿದ್ದೀನಿ.
ಅವ್ರಿಗೆ
ಇವಾಗ ನನ್ನ ಮಕ್ಕಳೆಲ್ಲ ಬಂದು
ನೋಡಿ ಸರ್, ಕೊಡ್ಬೋದಾ ಸರ್? ನೀವ್ ಹೇಳಿ ಸರ್.
ಇರಿ ಇರಿ, ಈಗ
ಸರ್, ಸರ್ವೆ ಮಾಡಕ್ ಕರ್ಕೊ ಬಂದ್ಬಿಟ್ಟಿದ್ದಾರೆ, ಏನು ಗೊತ್ತಿಲ್ದಿರಾನೆ.
ಹೇಳ್ತಾರೆ
ಹಾ,
ಮೇಡಮ್, ಇವಾಗ ಅದನ್ನೇ ಇವಾಗ ನಮಗೂ ನಿನ್ನೆನೆ ಇನ್ಫಾರ್ಮ್ ಆಗಿದ್ದದು.
ಇರ್ಲಿ, ಆತರ ಪಡ್ಬೇಡ್ರಿ. ಈಗ ಈಗ ಲೋಕಲ್ ಜನ ಎಲ್ಲ ನಿಮ್ಗೆ ಬೇಕು, ಆತರ ಪಡ್ಬೇಡ್ರಿ.
ಇವ್ರಿಗೆ ಹೇಳಿದೀವಿ, ಯಾವ ಕಡೆಯಿಂದ ಸರ್ವೆ ಮಾಡ್ಕೊಂಬರ್ಬೇಕು ಆ ಸರ್ವೇರ್ ಹೇಳಿದ್ದಾರೆ, ಇವ್ರಿಗೂ ಇನ್ಫಾರ್ಮ್ ಮಾಡಿದ್ದಾರೆ.
ಎಲ್ರೂ ಹೇಳ್ಬೇಕು, ಸಹಕಾರದಿಂದ ಹೋಗ್ಬೇಕು.
ಇವಾಗ ಡಾಕ್ಯುಮೆಂಟೇಶನ್ಸ್ ಏನಿದೆ, ನಿಮ್ಮ ಜಾಗ ಸಂಬಂಧಪಟ್ಟಂತೆ ಏನಿದೆ ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ಬೌಂಡ್ರಿ ಫಿಕ್ಸೇಷನ್ ಮಾಡ್ತಾರೆ, ಸರಿನಾ?
ನಾವು ಒಬ್ಬರನ್ನ ಇವಾಗ ಆಗ್ಲಿ,
ಬೌಂಡ್ರಿ ಫಿಕ್ಸೇಷನ್ ನಿಮ್ಮ ನಾಲ್ಕು ಎಕರೆ ಎಲ್ಲಿ ಬರುತ್ತೋ ಅದನ್ನ ತೋರಿಸ್ತಾರೆ.
ಅದು ನೀವ್ ಹೇಳ್ಬಾರ್ದು.
ಇವ್ರಿಗೆ ಎಲ್ಲಿ ಕ್ರಷರ್ಗೆ ಎಲ್ಲಿ ಇದಕ್ಕೆ ಗುರ್ತು ಮಾಡಿದಾರೆ ಅದನ್ನು ತೋರಿಸ್ತಾರೆ.
ಅದು ಏನಿದೆ ಅವ್ರ ಅಧಿಕಾರಿಗಳು ಹೇಳ್ತಾರೆ. ಸುಮ್ಮನೆ ಯಾಕೆ ಆತರ
ಯಾವ್ದು ಎಲ್ಲಿ ಫಿಕ್ಸೇಷನ್ ಆಗುತ್ತೋ ಫೈನಲ್ ಆಗೋವರೆಗೂ.
ಹಾ, ಅಧಿಕಾರಿಗಳಾಗ್ತಾರ ನೋಡಿ ಇಲ್ಲಿ.
ಎಲ್ಲ ನೋಡ್ರಿ, ಇವ್ರೆಲ್ಲ ಬಂದಿದ್ರು.
ನೋಡಿ, ಇವರೇ ರಾಮಕೃಷ್ಣಪ್ಪ. ಈ ಸಿಗ್ನೇಚರ್ ಅಲ್ಲ ಅದು, ಇವರೇ ರಾಮಕೃಷ್ಣಪ್ಪ. ಹಾ, ಇವರೇ ಇದೆ ನೋಡಿ, ಇದೆ.
ನೋಡ್ರಿ, ಇದೆ ಸಾಕ್ಷಿಗೆ ಸೈನ್ ಹಾಕಿದ್ದಾರೆ.
ಯಾರೋ ಬರ್ಕೊಂಡಿದ್ದಾರೆ ಅದು.
ಮಾಡಿಲ್ಲ ಸರ್, ಫೋರ್ಜರಿ ಅಂತಾರೆ ಅದನ್ನ.
ಅಲ್ಲ, ಫೋರ್ಜರಿ ಅಂತಾರ,
ಏನು ಮಾಡ್ತೀರಾ ನೀವೇ ಸಿಗ್ನೇಚರ್ ಮಾಡೋದನ್ನ ಫೋರ್ಜರಿ ಅಂತಾರೆ. ಸಿಗ್ನೇಚರ್ ಹಾಕವ್ರೆ, ನಿಮ್ ಸಿಗ್ನೇಚರ್ ನಾನು ಹಾಕಿದ್ದೀನಿ, ನನ್ನ ಸಿಗ್ನೇಚರ್ ನೀವು ಹಾಕಿದ್ರೆ ಫೋರ್ಜರಿ ಅದು.
ಉಂಡು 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 ನಿಮ್ ಸೈನ್ ಬೇರೆಯವ್ರು ಹಾಕ್ಬೋದಾ?
ಏನಕ್ಕೆ ಏನಕ್ಕೆ
ಏನಕ್ಕಾದ್ರೂ ಆಗ್ಲಿ ಹಾಕ್ಬಾರ್ದು, ಯಾರು ಹಾಕ್ಬಾರ್ದು, ಅವ್ರವ್ರ ಸಿಗ್ನೇಚರ್ ಅವರೇ ಹಾಕ್ಬೇಕು.
ನಿಮ್ಮ ಸಿಗ್ನೇಚರ್ ಬೇರೆಯವ್ರು ಹಾಕ್ಬೋದಾ? ಸಿಗ್ನೇಚರ್ ಬೇರೆಯವ್ರು ಹಾಕ್ಬೋದಾ?
ರಾಮಸ್ವಾಮಿ ಅನ್ನೋರು ಬಂದಿದ್ರು, ಕರ್ಸಿದ್ರಿ, ಅವ್ರು ನಾನ್ ಹಾಕಿಲ್ಲ ಅಂತ ಇದ್ದಾರೆ. ಮತ್ತೆ ವೆಂಕಟೇಶ್ ಅನ್ನೋರು ಕರ್ಸಿದ್ರು, ನಾನ್ ಹಾಕಿಲ್ಲ ಅಂತ.
ಫೋರ್ಜರಿ ರಿಪೋರ್ಟ್ ಇದು, ಫೋರ್ಜರಿ ರಿಪೋರ್ಟ್ ಅಲ್ಲಿ ಫೋರ್ಜರಿ ರಿಪೋರ್ಟ್ ಅಲ್ಲಿ
ಎಲ್ಲ ಬರ್ತಾರೆ ಸರ್.
ಯಾರು ಮಾಡ್ತಾರೆ?
ಮಾಡ್ಬೋದಾ? ನೀವ್ ಹೇಳಿ ಸರ್, ನೀವ್ ಹೇಳಿ ಸರ್. ಹೌದು, ಇದು ನ್ಯಾಯನಾ ಸರ್?
ಸರ್ವೆ ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಸರ್, ಸರ್ವೆ ಇಲ್ಲ, ನಾವು ಗೋಡೆ ಮಾಡೋರ್ಗೆ ಹೋಗಿ. ಹಾ, ಹೇಳಿ ಹೇಳಿ.
ಸರ್ವೆ ಮಾಡಿದ್ಮೇಲೆ ಯಾರ್ಯಾರು ಎಷ್ಟು ಗ್ರಾಂಟ್ ಆಗಿದೆ, ಯಾವ್ಯಾವ ಜಾಗ ಅಂತ ಗೊತ್ತಾಗುತ್ತೆ. ಅದೇ ಮೇಲೆ ನೀವು ನಿಮ್ ಜಾಗ ಗುರುತಿಸ್ಕೊಳ್ಳಿ.
ಇವಾಗ ಇಲ್ಲಿ
ಯಾಕೆ ಜಗಳ ಮಾಡ್ತಿದ್ದೀರ? ಅಲ್ಲ ಅಲ್ಲ, ನಾವ್ ಹೇಳ್ತಿರೋದು.
ಕೇಳಿ, ಇವಾಗ ಸರ್ವೆ ಮಾಡಕ ಬಿಡೋದಿಲ್ಲ ಸ್ವಾಮಿ.
ಇವಾಗ ನಮ್ಗೆ
ಕೊಡ್ಬೇಡ್ರಿ ಈಗ. ಈಗ
ಹೇಳಿದೀವಿ, ಯಾವ ಕಡೆಯಿಂದ ಸರ್ವೆ ಮಾಡ್ಕೊಂಡ್ ಬರ್ಬೇಕು. ಸರ್ವೆ ಬೌಂಡ್ರಿ ಫಿಕ್ಸೇಷನ್ ಮಾಡ್ತಾರೆ, ಸರಿನಾ? ಬೌಂಡ್ರಿ ಫಿಕ್ಸೇಷನ್ ನಿಮ್ ನಾಲ್ಕು ಎಕರೆ ಎಲ್ಲಿ ಬರುತ್ತೋ ಅದನ್ನ ತೋರಿಸ್ತಾರೆ. ಇವ್ರಿಗೆ ಎಲ್ಲಿ ಕ್ರಷರ್ಗೆ ಎಲ್ಲಿ ಇದಕ್ಕೆ ಗುರುತು ಮಾಡಿದ್ರೆ ಅದನ್ನು ತೋರಿಸ್ತಾರೆ. ಯಾವ್ದು ಎಲ್ಲಿ ಫಿಕ್ಸೇಷನ್ ಆಗುತ್ತೋ ಫೈನಲ್ ಆಗೋವರೆಗೂ ಯಾವ್ದು ಏನು ಹೇಳೋಕ್ಕಾಗಲ್ಲ. ಈಗ ನೆಕ್ಸ್ಟ್ ಡೇಟ್ ಕೊಡ್ತಾರೆ. ಎಲ್ಲ ಸೆನ್ಸಸ್ ಇರೋ ಸೆನ್ಸಸ್ ಅಲ್ಲಿ ಇರೋದ್ರಿಂದ ಯಾರು ಈಗ ಹೈಯರ್ ಅಥಾರಿಟೀಸ್ ಯಾರು ಬಂದಿಲ್ಲ. ನೆಕ್ಸ್ಟ್ ಡೇಟ್ ಕೊಡ್ತಾರೆ. ಕೊಟ್ಟಾಗ ನಿಮ್ಗೆ ಇನ್ಫಾರ್ಮ್ ಮಾಡ್ತಾರೆ, ಬನ್ನಿ ನಿಮ್ ಜಾಗ ಸರಿನಾ?
ನೆನ್ನೆ
ಕೊಟ್ಟಾದ್ಮೇಲೆ ಏನಿದೆ ಫೈನಲ್ ಆಗಿ ಅದನ್ನ ಗ್ರ್ಯಾಂಟ್ ಮಾಡೋದು ಬಿಡೋದು ಅಲ್ಲಿ ಹೈಯರ್ ಅಥಾರಿಟಿ ಸಂಬಂಧಪಟ್ಟಿದ್ದು, ಓಕೆನಾ? ನಿಮ್ದು ಏನಿದ್ರು ಡಾಕ್ಯುಮೆಂಟ್ ಅಟ್ಯಾಚ್ ಮಾಡಿ, ಈ ಥರ ಇದೆ, ಇದನ್ನ ಕೊಡೋದು ಬರೋದಿಲ್ಲ, ಕೊಡೋದು ನಿಮಗಿಲ್ಲ ಅಂತ ಏನಿದೆ ಅಲ್ಲಿ ನಿಮ್ಮ ಸಬ್ಮಿಷನ್ ಅಲ್ಲಿ ಮಾಡಿ. ಈ ಪ್ರೆಸೆಂಟ್ ಏನಿದೆ ಇಲ್ಲಿ ಕೊಡ್ತೀವಿ ನಾವು. ಈ ಪ್ರೆಸೆಂಟ್ ಈಗ ಏನು ಸರ್ವೆ ಮಾಡಕ್ಕೆ ಬಂದಿದ್ದಾರೆ, ಈ ಡಾಕ್ಯುಮೆಂಟೇಷನ್ ಇವಾಗ ಈಗ ಅಷ್ಟಾಗಿ ಪ್ರಾಪರಾಗಿ ಯಾವುದೂ ಇಲ್ಲ. ಏನು ಈಗ ಬೌಂಡ್ರಿ ಫಿಕ್ಸೇಷನ್ ಮಾಡೋದಕ್ಕೆ ನೆಕ್ಸ್ಟ್ ಈ ಡಾಕ್ ಅಂತಾರೆ. ನಿಮ್ದು ಯಾವುದಿದೆ ಬೌಂಡ್ರಿ ತೋರಿಸ್ತಾರೆ. ಅದ್ರ ಪ್ರಕಾರ ನೀವು ಎಲ್ಲಿ ಎಂಜಾಯ್ಮೆಂಟ್ ಅಲ್ಲಿ ಇದ್ರೆ ಅದನ್ನ ನೋಡ್ಕೊಂಡು ಇದು ಮಾಡ್ತಾರೆ.
ಇಲ್ಲೇ ಸರ್.
ಅದನ್ನೇ ಇವಾಗ
ಯಾರು ಇಲ್ಲ ಸ್ವಾಮಿ, ಯಾರು ಹಾಕೋದಿಲ್ಲ, ಯಾರಿಗೂ ಹಾಕೋದಿಲ್ಲ.
ಸರಿನಾ? ಕೊಟ್ಟಾದ್ಮೇಲೆ ಏನಿದೆ ಫೈನಲ್ ಆಗಿ ಅದನ್ನ ಗ್ರ್ಯಾಂಟ್ ಮಾಡೋದು ಬಿಡೋದು ಅಲ್ಲಿ ಹೈಯರ್ ಅಥಾರಿಟಿ ಸಂಬಂಧಪಟ್ಟಿದ್ದು, ಓಕೆನಾ? ನಿಮ್ದು ಏನಿದ್ರು ಡಾಕ್ಯುಮೆಂಟ್ ಅಟ್ಯಾಚ್ ಮಾಡಿ, ಈ ಥರ ಇದೆ, ಇದನ್ನ ಕೊಡೋದು ಬರೋದಿಲ್ಲ, ಕೊಡೋದು ನಿಮಗಿಲ್ಲ ಅಂತ ಏನಿದೆ ಅಲ್ಲಿ ನಿಮ್ಮ ಸಬ್ಮಿಷನ್ ಅಲ್ಲಿ ಮಾಡಿ. ಈ ಪ್ರೆಸೆಂಟ್ ಏನಿದೆ ಇಲ್ಲಿ ಕೊಡ್ತೀವಿ ನಾವು. ಈ ಪ್ರೆಸೆಂಟ್ ಈಗ ಏನು ಸರ್ವೆ ಮಾಡಕ್ಕೆ ಬಂದಿದ್ದಾರೆ, ಈ ಡಾಕ್ಯುಮೆಂಟೇಷನ್ ಇವಾಗ ಈಗ ಅಷ್ಟಾಗಿ ಪ್ರಾಪರಾಗಿ ಯಾವುದೂ ಇಲ್ಲ. ಏನು ಈಗ ಬೌಂಡ್ರಿ ಫಿಕ್ಸೇಷನ್ ಮಾಡೋದಕ್ಕೆ ನೆಕ್ಸ್ಟ್ ಈ ಡಾಕ್ ಅಂತಾರೆ. ನಿಮ್ದು ಯಾವುದಿದೆ ಬೌಂಡ್ರಿ ತೋರಿಸ್ತಾರೆ. ಅದ್ರ ಪ್ರಕಾರ ನೀವು ಎಲ್ಲಿ ಎಂಜಾಯ್ಮೆಂಟ್ ಅಲ್ಲಿ ಇದ್ರೆ ಅದನ್ನ ನೋಡ್ಕೊಂಡು ಇದು ಮಾಡ್ತಾರೆ.
ಇಲ್ಲೇ ಸರ್.
ಅದನ್ನೇ ಇವಾಗ
ಯಾರು ಇಲ್ಲ ಸ್ವಾಮಿ, ಯಾರು ಹಾಕೋದಿಲ್ಲ, ಯಾರಿಗೂ ಹಾಕೋದಿಲ್ಲ.
ಅಧಿಕಾರಿಗಳು ಹಾಕ್ತಾರೆ ನೋಡಿ.
ಎಲ್ಲ ನೋಡ್ರಿ, ಎಲ್ಲ ಬಂದಿದ್ರು.
ನೋಡಿ, ಇವರೇ ಸಿಗ್ನೇಚರ್ ಅಲ್ಲ ಅದು, ಇವರೇ
ನೋಡಿ, ಇದೆ.
ಯಾರೋ ಬರ್ಕೊಂಡಿದ್ದಾರೆ
ಹಾಕಿದ್ದಾರೆ.
ಸಿಗ್ನೇಚರ್ ಹಾಕವ್ರೆ.
ಉಂಡು ಉಂಡು ಉಂಡು.
ನಿಮ್ ಸಿಗ್ನೇಚರ್ ನಾನು ಹಾಕಿದ್ದೀನಿ, ನನ್ನ ಸಿಗ್ನೇಚರ್ ನೀವು ಹಾಕಿದ್ರೆ ಫೋರ್ಜರಿ ಅದು. ಏನಕ್ಕಾದ್ರೂ ಆಗ್ಲಿ, ಹಾಕ್ಬಾರ್ದು, ಯಾರು ಹಾಕ್ಬಾರ್ದು. ಅವ್ರವ್ರ ಸಿಗ್ನೇಚರ್ ಅವರೇ ಹಾಕ್ಬೇಕು.
ರಾಮಸ್ವಾಮಿ ಅನ್ನೋರು ಬಂದಿದ್ರು, ಕರ್ಸಿದ್ರೆ ಅವ್ರು ನಾನ್ ಹಾಕಿಲ್ಲ ಅಂತ ಇದ್ದಾರೆ. ಮತ್ತೆ ವೆಂಕಟೇಶ್ ಅವರು ಕರ್ಸಿದ್ರು, ನಾನ್ ಹಾಕಿಲ್ಲ ಅಂತ. ಎಲ್ಲ ಬರ್ತಾರೆ ಸರ್.
ಮಹಾಜರ್ ರಿಪೋರ್ಟ್ ಅಲ್ಲಿ ಯಾರು ಮಾಡ್ತಾರೆ?
ಮಾಡ್ಬೋದಾ? ನೀವ್ ಹೇಳಿ ಸರ್, ನೀವ್ ಹೇಳಿ ಸರ್. ಹೌದು, ಇದು ನ್ಯಾಯನಾ ಸರ್?
ಸರ್ವೆ ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಸರ್, ಸರ್ವೆ ಇಲ್ಲ, ನಾವು ಗೋಡೆ ಮಾಡೋರ್ಗೆ ಹೋಗಿ. ಹಾ, ಹೇಳಿ ಹೇಳಿ.
ಸರ್ವೆ ಮಾಡಿದ್ಮೇಲೆ ಯಾರ್ಯಾರು ಎಷ್ಟು ಗ್ರಾಂಟ್ ಆಗಿದೆ, ಯಾವ್ಯಾವ ಜಾಗ ಅಂತ ಗೊತ್ತಾಗುತ್ತೆ. ಅದೇ ಮೇಲೆ ನೀವು ನಿಮ್ ಜಾಗ ಗುರುತಿಸ್ಕೊಳ್ಳಿ.
ಇವಾಗ
ಯಾಕೆ ಜಗಳ ಮಾಡ್ತಿದ್ದೀರ? ಅಲ್ಲ ಅಲ್ಲ, ನಾವ್ ಹೇಳ್ತಿರೋದು.
ಇಲ್ಲಿ ಕೇಳಿ, ಇವಾಗ ಸರ್ವೆ ಮಾಡಕ ಬಿಡೋದಿಲ್ಲ ಸ್ವಾಮಿ.
ಇವಾಗ ನಮ್ಗೆ ನಿಮಗೆ ಹೇಳಿದೀವಿ ಯಾವ ಕಡೆಯಿಂದ ಸರ್ವೆ ಮಾಡ್ಕೊಂಡ್ ಬರ್ಬೇಕು, ಸರ್ವೆ ಬೌಂಡ್ರಿ ಫಿಕ್ಸೇಷನ್ ಮಾಡ್ತಾರೆ, ಸರಿನಾ? ಬೌಂಡ್ರಿ ಫಿಕ್ಸೇಷನ್ ನಿಮ್ ನಾಲ್ಕು ಎಕರೆ ಎಲ್ಲಿ ಬರುತ್ತೋ ಅದನ್ನ ತೋರಿಸ್ತಾರೆ. ಇವ್ರಿಗೆ ಎಲ್ಲಿ ಕ್ರಷರ್ಗೆ ಎಲ್ಲಿ ಇದಕ್ಕೆ ಗುರುತು ಮಾಡಿದ್ರೆ ಅದನ್ನು ತೋರಿಸ್ತಾರೆ. ಯಾವ್ದು ಎಲ್ಲಿ ಫಿಕ್ಸೇಷನ್ ಆಗುತ್ತೋ ಫೈನಲ್ ಆಗೋವರೆಗೂ ಯಾವ್ದು ಏನು ಹೇಳಕ್ಕಾಗಲ್ಲ. ಈಗ ನೆಕ್ಸ್ಟ್ ಡೇಟ್ ಕೊಡ್ತಾರೆ. ಎಲ್ಲ ಸೆನ್ಸಸ್ ಇರೋ ಸೆನ್ಸಸ್ ಅಲ್ಲಿ ಇರೋದ್ರಿಂದ ಯಾರು ಈಗ ಹೈಯರ್ ಅಥಾರಿಟೀಸ್ ಯಾರು ಬಂದಿಲ್ಲ. ಈಗ ನೆಕ್ಸ್ಟ್ ಡೇಟ್ ಕೊಡ್ತಾರೆ, ಕೊಟ್ಟಾಗ ನಿಮ್ಗೆ ಇನ್ಫಾರ್ಮ್ ಮಾಡ್ತಾರೆ, ಬನ್ನಿ ನಿಮ್ ಜಾಗ ಯಾವ್ದಿದೆ ಅಂತ.
ನಿನ್ನೆ
ಹೆಸರಲ್ಲಿ ಇರುವಂಥ ಪ್ರಾಪರ್ಟಿನ ಅವ್ರು ಬಂದು ಯಾವ ರೀತಿ ನಂದು ನಂದು ಅಂತ ಹೇಳ್ತಾ ಇದ್ದಾರೆ, ಯಾರು ಅವ್ರಿಗೆ ರೈಟ್ಸ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ಅವ್ರು ಬಂದು ಬೆಂಗಳೂರವರು, ನಮ್ಮ ಅತ್ತೆಯವರು ಇಲ್ಲಿ ಇಲ್ಲಿರೋ ಪ್ರಾಪರ್ಟಿಗೆ ಅವ್ರು ಯಾವ ಥರ ಓನರ್ಸ್ ಆಗ್ತಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಗೌರ್ಮೆಂಟ್ ಅವ್ರು ಕೊಟ್ಟಿದ್ದಾರೆ, ಗೌರ್ಮೆಂಟ್ ಕೊಟ್ಟವರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿ ಗೌರ್ಮೆಂಟ್ ಅವ್ರು ಏನು ನಮ್ಮ ಪ್ರಾಪರ್ಟಿನ ಅವ್ರು ಹೆಂಗೆ ಕೊಡೋದಕ್ಕೆ ಏನು ರೈಟ್ಸ್ ಅವ್ರಿಗೆ ಇದೆಯಾ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದೆಲ್ಲ ತುಂಬ ಕ್ಲಿಯರ್ ಆಗಿ ನೀಟಾಗಿ ಅದೇನಿದೆಯೋ ನಮ್ಗೆ ಕರೆಕ್ಟಾಗಿ ಮಾಡಿಕೊಡಿ, ಇಲ್ಲಾಂದ್ರೆ ನಮ್ಗೆ ಜಾಸ್ತಿ ತೊಂದರೆ ಆಗುತ್ತೆ ಇದರಿಂದ. ಇದರಿಂದ ಅವ್ರಿಗೆ ನಾಲ್ಕು ಜನ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ನಾಲ್ಕು ನಾಲ್ಕು ಜನ ಒಬ್ಬೊಬ್ರಿಗೆ ಹೆಣ್ಮಕ್ಳಿದ್ದಾರೆ. ಈ ಹೆಣ್ಮಕ್ಳೆಲ್ಲ ಇನ್ನು ಇದು ಇದು ಜಾಸ್ತಿ ದೊಡ್ಡ ತೊಂದರೆ ಆಗುತ್ತೆ ಸರ್. ಈ ಥರ ಮಾಡಬಾರ್ದು, ಯಾರಿಗೂ ಮಾಡಬಾರ್ದು. ಗೌರ್ಮೆಂಟು ಗೌರ್ಮೆಂಟು ಅಂತ ಹೇಳ್ತಾ ಇದ್ದಾರೆ ಅವರು. ಅದು ಏನು ಬೇಸ್ ಮೇಲೆ ಯಾವ ರೈಟ್ಸ್ ಮೇಲೆ ಅವರು ಗೌರ್ಮೆಂಟ್ಗೆ ಅಂತ ಕೊಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಗೌರ್ಮೆಂಟ್ ಅವ್ರು ಯಾರಿದ್ದಾರೆ ಅವರು ಕರೆಕ್ಟಾಗಿ ನಮಗೆ ಏನಿದೆಯೋ ಕರೆಕ್ಟಾಗಿ ನ್ಯಾಯ ಮಾಡಿಕೊಡಿ ಸರ್.
ಸರ್, ಆಮೇಲೆ ಎಷ್ಟು ವರ್ಷದ ಸ್ವಾಧೀನದಲ್ಲಿದೆ ನಿಮಗೆ?
ಇದರಲ್ಲಿ ಸೆವೆಂಟಿ ಇಯರ್ಸಿಂದ ನಮ್ಮ ಅತ್ತೆಯವ್ರಿಗೆ ರೈಟ್ಸ್ ಇದೆ. ಇದರಲ್ಲಿ
ಈಗ ಇಷ್ಟು ವರ್ಷದಲ್ಲಿ ಅವ್ರು ಬಂದು ಯಾವತ್ತೂ ನಿಮ್ಗೆ ತೊಂದರೆ ಕೊಟ್ಟಿಲ್ಲ?
ಯಾವತ್ತೂ ತೊಂದರೆ ಕೊಟ್ಟಿಲ್ಲ. ಈಗ ಒಂದು ನಾವು ಮಾಡಿಸ್ಬೇಕು, ಕ್ಲೀನ್ ಮಾಡಿಸ್ಬೇಕು, ನಾವೆಲ್ಲ ಭಾಗ ಕೇಳ್ತಾ ಇದ್ವಿ.
Logo down.
ನಮ್ ನಮ್ಗೆ ನಮಗೂ ತೊಂದರೆಗಳಿದಾವೆ, ನಾವು ಭಾಗ ಕೇಳ್ತಾ ಇದೀವಿ. ಅದ್ರ ಪ್ರಕಾರ ಬಂದು ನಾನು ಕೇಳಿದ್ದಕ್ಕೆ ಸರಿ ಬಾಪ ನೀನೇ, ಸರಿ ಬಾಪ ನೀನೇ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರು ಬಂದ್ವಿ ಇಲ್ಲಿಗೆ. ಬಂದ ಮೇಲೆ ಬಂದ ಮೇಲೆ ಈ ಥರ ನಾವು ರೈಟ್ ಇದು ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ.
ಹೋದ ವರ್ಷ ಏನು ತೊಂದರೆ ಇಲ್ಲ ನಿಮಗೆ?
ಹೋದ ವರ್ಷ ಏನು ತೊಂದರೆ ಇಲ್ಲ ಸರ್. ನಾನು ಈಗಲೇ ಅವ್ರು ಫೋರ್ಸ್ ಮಾಡಿದೆ, ನನಗೂ ಸ್ವಲ್ಪ ಜಾಸ್ತಿ ಕಮಿಟ್ಮೆಂಟ್ಸ್ ಉಂಟು, ನನಗೂ ತೊಂದರೆ ಉಂಟು. ಆ ತೊಂದರೆ ಬೇಸ್ ಮೇಲೆ ನಾನು ಬಂದು ಇವ್ರನ್ನ ಕೇಳಿದೆ, ನಂದು ಏನಿದೆಯಾ ಮದುವೆ ಮಾಡೋಕ್ಕೆ ಮುಂಚೆ ಅವ್ರು ಕೊಡ್ತೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ಕೊಟ್ಟಿಲ್ಲ ಅವರು. ಅದು ಬಂದು ನಾನು ಕೇಳಿದೆ, ಕೇಳಿ ಅವ್ರು ಇದು ಮಾಡಿದ್ದಕ್ಕೆ ಈಗ ನಾನು ಬಂದು ಕ್ಲೀನ್ ಮಾಡಿಸ್ತಾ ಇದ್ದೆ. ಕ್ಲೀನ್ ಮಾಡಿಸ್ತಾ ಇರೋ ಟೈಮಲ್ಲಿ ಇವ್ರು ಬಂದು ಇನ್ನೊಬ್ರು ಬಂದು ನಮ್ದು ಪ್ರಾಪರ್ಟಿ ಅಂತ ಹೇಳ್ತಾ ಇದ್ದಾರೆ. ನಾನು ಏನು ಮಾಡೋದಕ್ಕೆ ಏನು ನನಗೆ ಆಗ್ತಾ ಗೊತ್ತಾಗ್ತಾ ಇಲ್ಲ.
ನಮ್ಮ ಅತ್ತೆ ಗ್ರಾಂಟ್ ಆಗಿತ್ತು ಸೋಡಮ್ಮನವ್ರಿಗೆ. ಎಪ್ಪತ್ತು ವರ್ಷ ನಾವು ಇಲ್ಲಿ ಬೆಳೆ ರಾಗಿ ಬೆಳೆ ಮಾಡಕ್ತಾ ಇದ್ದೀರಿ. ಇವತ್ತು ನನಗೆ ನಾಲ್ಕು ಜನ ಹೆಣ್ಮಕ್ಳು, ಒಬ್ಬನೇ ಗಂಡ ಮಗ. ನಾವು ಇಲ್ಲಿ ಕೆಲಸ ಮಾಡಕ್ ಬಂದ್ರೆ ಬ್ಯಾರೆ ಬೆಂಗಳೂರು ನಿಂಚಿ ಬಂದು ನಮ್ ಗ್ರಾಂಟ್ ಆಗೈತೆ ಅಂದ್ಬಿಟ್ಟು ನಮ್ಗೆ ಪೊಸಿಷನ್ಗೆ ತೊಂದರೆ ಮಾಡ್ತಾವ್ರೆ ಸ್ವಾಮಿ.
ನಿಮ್ಗೆ ಎಷ್ಟಮ್ಮ ವಯಸ್ಸು?
ನಮ್ಗೊಂದು ಎಪ್ಪತ್ತೈದು ವರ್ಷ ಆಗೈತೆ.
ನಿಮ್ಮ ನಿಮಗೆ ಇದು ನಿಮ್ಮ ಮಾವನಿಗಾಗಿರೋದಾ ಇಲ್ಲ ನಿಮ್ಮ ಅತ್ತೆಗೆ?
ನಮ್ಮ ಅತ್ತೆಗಾಗಿರೋದು. ನಾನು ಮತ್ತೆ ಮಗಳ ಮಗಳೇ ಸಾಧು ಮಾನ್ಯ ಆಗಿರೋದು.
ಏನು ಹೆಸರು ಅವ್ರದ್ದು?
ನಮ್ಮಮ್ಮ ನಮ್ಮ ಯಜಮಾನ್ರವರೆಲ್ಲ ಕೂಡ ಹುಟ್ಟಿದವ್ರೆ.
ಚೌಡಮ್ಮ.
ಸೌಡಮ್ಮ ನನ್ನ ಹೆಸರು ಪಟಾಲಮ್ಮ, ಅಮ್ಮನ ಹೆಸರು ಸೌಡಮ್ಮ.
ಈಗ ಪಾಣಿ ಯಾರ ಹೆಸರಲ್ಲಿದೆ ಈಗ?
ನಮ್ಮ ಹೆಸರಲ್ಲಿ ಬತ್ತೈತೆ.
ಈಗ ಪಾಣಿ ಬಂದು ನಮ್ಮ ಅಮ್ಮ ಹೆಸರಲ್ಲಿ ಎರಡು ಎಕರೆ, ನನ್ನ ಹೆಸರಲ್ಲಿ ಎರಡು ಎಕರೆ,
ಎರಡು ಎಕರೆ.
ಹಾಂ ಹಾಂ ಹಾಂ.
ನಾಲ್ಕು.
ಈ
ಈಗ ಪಾಣಿ ಎಲ್ಲ ನಿಮ್ಮ ಹೆಸರಲ್ಲೇ ಬರ್ತಾ ಇದೆ ಇವಾಗ?
ಹೌದೌದು, ಪಾಣಿ ಕಂದಾಯಗಳು ಎಲ್ಲ ನಾವೇ ಕಟ್ಕೊಂಡ್ ಬರ್ತಾ ಇದ್ದೇವೆ.
ಪಾಣಿ ಬತ್ತೈತೆ, ಎಲ್ಲ ನಮ್ಮ ಹೆಸ್ರಾಗೆ ಬತ್ತೈತೆ.
ಹಾ,
ಇವಾಗ ಸುಮ್ಗೆ ನಾವು ಇಲ್ಲಿ ಕೆಲಸ ಮಾಡಕ್ ಬಂದ್ರೆ ನಮ್ಗೆ ಸುಮ್ಗೆ ತೊಂದರೆ ಕೊಟ್ಟು ನಮ್ ನೋವು ಮಡಗ್ತಾವ್ರೆ.
ಯಾರು ತೊಂದರೆ ಕೊಡ್ತಿರೋದು ನಿಮಗೆ?
ಈ ರಾಮಕೃಷ್ಣಪ್ಪ ಅನ್ನೋರು ಬೆಂಗಳೂರವ್ರಂತೆ.
ಯಾರವರು? ಹಾಂ.
ನಮ್ಗ ಇದಾಗೈತೆ, ಬಿ ಒನ್ ಆಗೈತೆ, ಗೌರ್ಮೆಂಟ್ ನಿಂಚಿ ನಾವು ಆರ್ಡರ್ ತಂದಿದ್ದೀರಿ ಅಂದ್ಬಿಟ್ಟು.
ಎಪ್ಪತ್ತು ವರ್ಷದಿಂದ ನಾವೇ ಪೊಸಿಷನ್ ಇದ್ದೀವಿ, ನಾವೇ ಇಲ್ಲಿ ಉಳುಮೆ ವ್ಯವಸಾಯ ಎಲ್ಲ ಮಾಡ್ಕೊಂಡಿದ್ದೇವೆ. ಈಗ ಏಕಾಏಕಿ ಬಂದು ಬೆಂಗಳೂರಲ್ಲಿ ಯಾರೋ ಬಂದು ಇಲ್ಲಿ ನಮಗೆ ಬಿ ಒನ್ ಆಗಿದೆ, ಇಲ್ಲಿ ಕ್ರಷರ್ ಹಾಕಿ ಬಿ ಒನ್ ಆಗಿದೆ ಅಂತ ನಮಗೆ ಪರ್ಮಿಷನ್ ಅವ್ರು ಕೊಟ್ಟಿದಾರಂತ ನಮ್ಮ ನಾವು ಕೆಲಸ ಮಾಡ್ತಾ ಇದ್ರೆ ಇಲ್ಲಿ ನಮಗೆ ತುಂಬಾ ಪ್ರಾಬ್ಲಮ್ ಕೊಡ್ತಾ ಇದಾರೆ, ಗಲಾಟೆ ಮಾಡ್ತಾ ಇದಾರೆ. ಅವರು ಬೆಂಗಳೂರಿಂದ ಬಂದು ಈಗ ಬಂದಿದ್ದಾರೆ, ಕೆಲಸ ಮಾಡೋಕ್ಕೂ ಬಿಡ್ತಾ ಇಲ್ಲ, ತುಂಬಾ ಪ್ರಾಬ್ಲಮ್ ಕೊಡ್ತಾ ಇದಾರೆ ಸರ್ ಅವರು.
ನಿಮಗೆ ಗ್ರ್ಯಾಂಟ್ ಆಗಿ ಎಷ್ಟು ವರ್ಷ ಆಗಿದೆ?
ನಮ್ಗೆ ಗ್ರಾಂಟ್ ಆಗಿ ನೈನ್ಟೀನ್ ಫಿಫ್ಟಿ ಟೂ ಅಲ್ಲಿ ಗ್ರಾಂಟ್ ಆಗಿದ್ದು, ಎಪ್ಪತ್ತು ವರ್ಷದಿಂದ ನಾವು ಇಲ್ಲಿ ಇದೇ ಇದೇ ಜಾಗದಲ್ಲಿ ಪೊಸಿಷನ್ ಇದೆ.
ಈಗ ಪಾಣಿ ಪಾಣಿ ಎಲ್ಲ ನಿಮ್ಮ ಹೆಸರಲ್ಲಿ.
ಪಾಣಿ, ಗ್ರಾಂಟ್ ಕಾಪಿ, ಸ್ಕೆಚ್ ಕಾಪಿ ಎಲ್ಲ ಇದೆ ಸರ್ ನಮ್ಮ ಹತ್ರ, ಡಾಕ್ಯುಮೆಂಟ್ಸ್ ಎಲ್ಲ ಇದೆ, ಬೇಕಂದ್ರೆ ನಿಮ್ಗೆ ತೋರಿಸ್ತೀವಿ. ಹಾ,
ಈಗ ಯಾರು ಎಡವಟ್ಟಿಂದ ಈ ಥರದ್ದು ಆಗ್ತಿರೋದು ಈಗಂತ?
ರಾಮಕೃಷ್ಣಪ್ಪ ಅನ್ನೋರು ಬೆಂಗಳೂರಿಂದ ಬಂದಿರೋದು ಅವರು.
ಹಾಂ,
ಅವ್ರಿಗೆ ಬಿ ಒನ್ ಫಾರ್ಮ್ ಆಗಿದೆ ಅಂತ ಹಂಗ ಬಂದು ನಮ್ಗೆ ಪ್ರಾಬ್ಲಮ್ ಕೊಡ್ತಾರೆ ಅವರು. ಹಾ, ಇದು ಗೌರ್ಮೆಂಟ್ ಜಾಗ ಅಂತ ಹೇಳ್ಬಿಟ್ಟು,
ಇದು ಮೂಲ ಮೂಲ ಯಾರ್ದು ಇದು ಇದು ಜಮೀನು?
ಇದು ಚೌಡಮ್ಮ, ಇದು ಗೌರ್ಮೆಂಟ್ ಜಾಗನೇ ಅಲ್ಲ, ಇದು ಇದು ನಮ್ ಜಾಗ.
ಹಾಂ ಹಾಂ.
ನಮ್ಗೆ ಎಪ್ಪತ್ತು ಫಿಫ್ಟಿ ಟೂ ಅಲ್ಲಿ ಗ್ರಾಂಟ್ ಆಗಿರೋ ಜಾಗ. ಇಲ್ಲಿ ಟೂ ತೌಸಂಡ್ ಲೆವೆನ್ ಅಲ್ಲೇ ಗೌರ್ಮೆಂಟ್ ಜಾಗ ಎಲ್ಲ ಖಾಲಿ ಆಗಿದೆ. ಎಲ್ಲ ಎಲ್ಲರಿಗೂ ಕೊಟ್ಬಿಟ್ಟಿದ್ದಾರೆ. ಬಿ ಎಂ ಟಿ ಎಸ್ ಅವ್ರಿಗೆ ಏನಾರು ಕೊಡ್ಬೇಕು, ಯಾವ್ದು ಒಂದು ಎಕರೆ ಕೂಡ ಇಲ್ಲ ಇಲ್ಲಿ. ಇಲ್ಲಿ ಬಂದ್ ಹೇಳ್ಬಿಟ್ಟು ನಮ್ಗೆ ಇದು ಗೌರ್ಮೆಂಟ್ ಜಾಗ ಅಂತ ಹೇಳ್ಬಿಟ್ಟು ಅವ್ರು ಬಿ ಒನ್ ಫಾರ್ಮ್ ಆಗಿದೆ ಅಂತ ಅವರು ಇದು ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದಾರೆ ನಮ್ಗೆ.
ಕಳಿಸ್ತೀನಿ ಬೈ ಕಡೆ ಇದೇ ಕಳಿಸ್ತೀನಿ.
ಹಾ, ಇಲ್ಲಿ ಗೌರ್ಮೆಂಟ್ ಜಾಗನಲ್ಲ ಇದು, ಹಂಡ್ರೆಡ್ ಪರ್ಸೆಂಟ್ ನಮ್ ಜಾಗ.
ಅಂದ್ರೆ ಸರ್ಕಾರಿ ಸರ್ಕಾರಿ ಅಧಿಕಾರಿಗಳು ದುಡ್ಡಿನ ಆಸೆಗೋಸ್ಕರ ಯಾರಿಗಂದ್ರೆ ಅವ್ರು ಮಾಡ್ತಿದ್ದಾರೆ ಸರ್.
ಹೌದೌದು, ಸರ್ಕಾರಿ ಅವರೇ ಇಲ್ಲಿ ಅವ್ರಿಗೆ ಯಾರು ಯಾರ್ಯಾರು ಬೇಕೋ ಅವ್ರಿಗೆ ಮೋಜರ್ ಮಾಡುವಾಗ ಅವ್ರಿಗೆ ಯಾರಿಗೂ ಬೇಕೋ ಅವ್ರನ್ನ ಕರ್ಕೊಂಡ್ಬಂದು ಅವರು ಸುಳ್ ಸುಳ್ ಸಾಕ್ಷಿ ಎಲ್ಲ ಇದು ಮಾಡಿ ಎಲ್ಲ ಮೋಸ ಮಾಡಿ ಎಲ್ಲ ಫೋರ್ಜರಿ ಮಾಡಿ ಇದು ಮಾಡ್ತಾರೆ ಇವರು. ಹಾ,
ನೀವು ಎಷ್ಟು ಜನ ಮಕ್ಕಳು ಇವ್ರಿಗೆ ಇಲ್ಲಿ ನೀವು?
ನಾನು ನಮ್ಮ ಅಕ್ಕ ಅವರು ನಾಲ್ಕು ಜನ ಇದ್ದಾರೆ, ನಾನು ಒಬ್ಬನೇ ಲಾಸ್ಟ್ ಮಗ, ಐದು ಜನ ಟೋಟಲು. ನನಗೆ ಅಪ್ಪ ಇಲ್ಲ, ಅಮ್ಮ ಮಾತ್ರ.
ಹಾಂ,
ಈಗ ನಾವೇ ನಾವು ನಮ್ಮಮ್ಮ ನಮ್ಮ ಅಕ್ಕವರೆಲ್ಲ ಇಲ್ಲಿ ಕೆಲಸ ಮಾಡ್ತೀವಿ.
ಒಟ್ಟು ಎಷ್ಟು ಎಕರೆ ನಿಮಗೆ ಸೇರಿದ ಜಾಗ ಇದು?
ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಸರ್. ಹಾ, ಖರಾಬ್ ಲ್ಯಾಂಡ್ ಎಲ್ಲ ಸೇರಿಸಿ ನಾಲ್ಕು ಎಕರೆ ಮೂವತ್ತು ಗುಂಟೆ.
ಹಾಂ,
ಹಾ.
ಓಕೆ.
ವರದಿ Anand Kumar, K ninety nine Kannada news channel, Anekal.